ಎಲ್ರಿಗೂ ನಮಸ್ಕಾರ. ತುಂಬ ತುಂಬ ಖುಷಿ ಆಗ್ತಾಯಿದೆ. ಒಂದು ಫಸ್ಟು ಮೈಸೂರಿಗೆ ಬಂದಿದ್ದೀನಿ. ಇದು Mysore ನಂದು, it's like a second home ನನಗೆ. ನಾನು ಪ್ರತಿಯೊಂದು ಫಿಲಮು ಇಲ್ಲಿ ಮೈಸೂರಲ್ಲಿ ಶೂಟಿಂಗ್ ಮಾಡಿದೆ ಅದು ಪಿಕ್ಚರೇ ಕಂಪ್ಲೀಟ್ ಆಗ್ತಾಯಿರಲಿಲ್ಲ. ಅಂಥ ಒಂದು ಮೈಸೂರಲ್ಲಿ ಲಯನ್ ರೆಸ್ಟೋರೆಂಟ್ ಅಂತ ಓಪನಿಂಗ್ ಬಂದಿದ್ದೀನಿ. ತುಂಬ ತುಂಬ ಖುಷಿ ಅನಿಸ್ತಾ ಇದೆ. It's a very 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 good restaurant. ತುಂಬ ಚೆನ್ನಾಗಿದೆ ರೆಸ್ಟೋರೆಂಟು. ಇಲ್ಲಿ ನಾನ್ ವೆಜ್ಜು ವೆಜ್ಜು ಎಲ್ಲ ಇದೆ. ಆ್ಯಂಡ್ ಈವನ್ ಬಾರು ಇದೆ. ಸೊ ಬಾರು ಹೋದ್ಮೇಲೆ ಬಂದು ವೆಜಿಟೇರಿಯನಲ್ಲೂ ಮಜ್ಜಿಗೆ ಕುಡ್ಕೊಂಡು. ಸೊ ನಾನಿಯವರು ನಮಗೆ ತುಂಬ ಚೆನ್ನಾಗಿ ಪರಿಚಯ. ಅದು ಮೇನ್ಲಿ ರಾಮು ಅವ್ರಿಗೆ ತುಂಬ ತುಂಬ ಕ್ಲೋಸ್ ಫ್ರೆಂಡು. ತುಂಬ ಅವ್ರಿಗೆ ಒಳ್ಳೇದಾಗಬೇಕು ಡೆಫಿನೆಟಾಗಿ. ಅವ್ರು ಒಳ್ಳೆತನ, ಅವ್ರು ಒಳ್ಳೆ ಮನುಷ್ಯ, ತುಂಬ ಒಳ್ಳೆ ಮನುಷ್ಯರು. ಅವ್ರಿಗೆ ಒಳ್ಳೇದಾಗುತ್ತೆ ಡೆಫಿನೆಟಾಗಿ.
ಲೈಕ್ ಹೊಸ ಹೊಸ ಫೀಲ್ಡ್ಸಲ್ಲಿ F&B specially ನೋಡಿಕೊಂಡ್ರೆ restaurants and bars and multi cuisine restaurant specially ತುಂಬ ಒಳ್ಳೆ ರೀತಿಯಲ್ಲಿ ಬರ್ತಾ ಇದೆ. And I think it's only development that one business ಇರೋರು ಏನೋ ಬಿಸ್ನೆಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ it's is very nice. We should keep doing things that we love for our passion, for our ನಮ್ಮ ಪ್ರೀತಿಗೆ, ನಮ್ಮ ಪ್ಯಾಷನ್ಗೆ ನಾವು ಏನಾದರೂ ಮಾಡ್ತಾ ಇರಬೇಕು. ಆ್ಯಂಡ್ ಬಿಸ್ನೆಸ್ ಬೇರೆ, ಪ್ಯಾಷನ್ ಬೇರೆ. ಸೊ ಊಟ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಎಲ್ರಿಗೂ ಗೊತ್ತಿರೋ ಹಾಗೆ ನಮಗೆ ಊಟ ಮಾಡೋದು, ತಿನ್ನೋದು, ತಿನ್ಸೋದು ತುಂಬಾ ಇಷ್ಟ. So the restaurant is very nice. ಫ್ಯಾಮ್ಲೀಸ್ಗೆ ತುಂಬ ಚೆನ್ನಾಗಿದೆ. ಖುಷಿ ಆಯಿತು ಮೈಸೂರಲ್ಲಿ ಇನ್ನೊಂದು ಒಳ್ಳೆ ಜಾಗ. Mysore ಫಸ್ಟ್ ಆಫ್ ಆಲ್ ನನಗೆ ಮೈಸೂರಿನ ಜನ ತುಂಬ ಇಷ್ಟ. ತುಂಬ ಎಷ್ಟು ಹಚ್ಕೊಂಡು ಎಲ್ಲರೂ ಒಬ್ರೊಬ್ರ ಜೊತೆ ಇರ್ತಾರೆ, ಅದು ತುಂಬಾ ಇಷ್ಟ ನನಗೆ. ಆಮೇಲೆ ಇಲ್ಲಿ ಡಿಸ್ಟೆನ್ಸ್ ಆ್ಯಂಡ್ ಎನ್ವೈರ್ಮೆಂಟ್ ಎಷ್ಟು ಚೆನ್ನಾಗಿ ಗ್ರೀನ್ರಿ ಎಲ್ಲ ಮೇಂಟೈನ್ ಆಗಿರೋದ್ರಿಂದ ಎಲ್ಲ ಲೊಕೇಶನ್ದು ಅದು 10-10 ನಿಮಿಷ. ಸೊ you can so ಒಂದು ಮೈಸೂರಿನ ಒಂದು 100 ಕಿಲೋಮೀಟರ್ಸಲ್ಲಿ ಸೊ ತರಿಸ್ಕೋಬೋದು. ತುಂಬ ಚೆನ್ನಾಗಿದೆ. Then ಊಟ ಅಫ್ಕೋರ್ಸ್ ತುಂಬ ಚೆನ್ನಾಗಿದೆ. ಎಲ್ಲ ಊಟ ತುಂಬ ಚೆನ್ನಾಗಿದೆ. All cuisines are very good. ನನಗೆ ಪರ್ಸನಲ್ ಆಗಿ ಆಂಧ್ರ ಫುಡ್ ತುಂಬ ಇಷ್ಟ. So biryanis and Andhra food is very good. But ಎಲ್ಲ ಚೆನ್ನಾಗಿದೆ.
Super, thank you. Ready ready, smile.
ಎಲ್ಲರಿಗೂ ನಮಸ್ಕಾರ. ತುಂಬ ಖುಷಿ ಅನಿಸ್ತಾ ಇದೆ ಇವತ್ತು ಬಂದಿದ್ದೀವಿ ಮೈಸೂರಿಗೆ the lion ಉದ್ಘಾಟನೆಗೆ. ಅಮ್ಮ ಜೊತೆ ಬಂದಿದ್ದೀನಿ, ಸೊ ತುಂಬ ಎಂಜಾಯ್ ಮಾಡೋಕ್ಕೆ ರೆಡಿ ಆಗಿದ್ದೀನಿ ಊಟ ತಿನ್ನೋಕ್ಕೆ. I wish All the very very best. Of course ಒಳ್ಳೇದೇ ಆಗುತ್ತೆ as mom said, so I wish all the best. ಅದೇ ನನಗೂ ಸೆಕೆಂಡ್ ಮನೆ ಥರನೇ. ನಾವು ಬಂದು ಈ ಸಂದೇಶ್ ಪ್ರಿನ್ಸ್ ಹೋಟೆಲಲ್ಲಿ ಇದ್ಕೊಂಡು ಆ ವೆನಿಲಾ ಮಿಲ್ಕ್ ಶೇಕ್, ಇಲ್ಲೇ ನಾನು ಸ್ವಿಮ್ಮಿಂಗ್ ಕಲ್ತಿದ್ದು, ಝೂಗೆ ಹೋಗಿ, ಸೊ ತುಂಬ ತುಂಬ ಮೆಮರೀಸ್ ಇದೆ ಇಲ್ಲಿ. ಆ್ಯಂಡ್ ಇವ್ರಿಗೆ ಶೂಟಿಂಗ್ ಇರುವಾಗೆಲ್ಲ ನಾವು ಬರ್ತಾಯಿದ್ವಿ, ಇಲ್ಲಿ ಆಟ ಆಡ್ತಾಯಿದ್ವಿ ಹೋಟೆಲಲ್ಲಿ, ಅದು ಇದು ಅಂತ. ಸೊ ತುಂಬ ಖುಷಿ ಅನಿಸುತ್ತೆ, ಬರ್ತಾ ಇರ್ತೀವಿ. Mysore is really our second home.
Madam
ದೇವರಿನ ಆಯುಷ್ ಆರೋಗ್ಯ ಕೊಟ್ಟು ಚೆನ್ನಾಗಿ.
ಒಬ್ರು ಬನ್ನಿ.
ಚೆನ್ನಾಗಿ ಕಾಣಿಸುತ್ತೆ ಬೇಗ.
Mysore ಪೇಟ, Mysore ಪೇಟ ಹಂಗೆ ಇರ್ತದೆ, ಹಂಗೆ ಇರ್ತದೆ.
ಇದು ಹಾಕೊಂಡ್ಬಿಡಿ.
ನೋಡಿ, ನೋಡಿ ತೆಗಿಯೋದು.
ಕೊಟ್ಟು ಅಣ್ಣನಿಗೆ ಇನ್ನೂ ನಮ್ಮಂಥವ್ರನ್ನ ಒಳ್ಳೇದು ಮಾಡಬೇಕು. ಇನ್ನೂ ಹೆಸರು ಮಾಡಬೇಕು.
Lion, biggest lion.
ಇಲ್ಲಿ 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 ಇಲ್ಲಿ.
ಸಾರಿ.
ಮಾಡಿ.
ಆಮೇಲೆ ಅದು ಪ್ಯಾಕಪ್ ಮಾಡಿಬಿಡಿ. ನಾನು
ಈ ಕಡೆ ನೋಡಿ ಸರ್, ಈ ಕಡೆ ನೋಡಿ.
ಸರ್, ಈ ಕಡೆ ನೋಡಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ಕ್ಯಾಮ್ರಾ ನೋಡಿ. ಒಂಚೂರು ನೀವು ಈ ಕಡೆ ಬನ್ನಿ. ಓಕೆ.
ಬಂದ.
ಅಣ್ಣ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಆಯ್ತಾಯ್ತು.
ಅಣ್ಣ, ನೋಡಿ ಇಲ್ಲಿ. ಅಣ್ಣ, ಇಲ್ಲಿ ನೋಡಿ. ಮೊಮೆಂಟ್ ಇಟ್ಕೊಂಡು ನೋಡಿ, ನೋಡಿ.
ಇಲ್ಲಿ ನೋಡಿ.
ಅಣ್ಣ, ನೋಡಿ ನೋಡಿ.
ಬನ್ನಿ ನೀವು ಎಲ್ಲರೂ, ಯಾರ್ಯಾರು ಬರ್ಬೇಕು ಬನ್ನಿ ಫೋಟೋಗೆ.
ಹಾಂ ಸರ್.
ಸ್ವಾಮಿ.
Sir, please.
ಸ್ವಾಮಿ, ಸ್ವಾಮಿ, ಎಲ್ಲರಿಗೂ ಆಯ್ತು ಸ್ವಾಮಿ. ಸ್ವಾಮಿ ಬನ್ನಿ ಸ್ವಾಮಿ, ಆಯ್ತು, ಮೂಮೆಂಟ್ ಆದ್ರೆ ಕೊಡಿ ಸ್ವಾಮಿ.